ಸರ್ವ ಸಮುದಾಯದ ಜೊತೆಗೂಡಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಅದ್ದೂರಿ ಜಯಂತಿ ಆಚರಣೆ. ಚೌಡಯ್ಯನವರ ವಚನಗಳು ಸರ್ವಕಾಲದಲ್ಲಿಯೂ ಅನುಕರಣೀಯ. ಪರಣ್ಣ ಮುನವಳ್ಳಿ. ಗಂಗಾವತಿ ನಗರ ಗ್ರಾಮ ದೇವತೆ ಶ್ರೀ ದುರ್ಗಮ್ಮ ದೇವಿ ದೇವಸ್ಥಾನ ಬಳಿಯ ಶ್ರೀ ಅಂಬಿಗರ ಚೌಡಯ್ಯ ವೃತ್ತದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ 906ನೇ ಜಯಂತ್ಯೋತ್ಸವವನ್ನು ಗಂಗಾಮತ ಸಮುದಾಯದ ಬಾಂಧವರು ಸರ್ವ ಸಮುದಾಯದ ಜೊತೆಗೂಡಿ ಬುಧವಾರದಂದು ಅದ್ದೂರಿಯಾಗಿ ಆಚರಿಸಿದರು. ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ಮಾತನಾಡಿದ ಮಾಜಿ ಶಾಸಕ ಪರಣ್ಣ ಮುನವಳ್ಳಿಯವರು, 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಬಂಡಾಯ ಶರಣರೆಂದೇ ಗುರುತಿಸಿಕೊಂಡಿದ್ದ ಅಂಬಿಗರ ಚೌಡಯ್ಯನವರ ವಚನಗಳು ಸರ್ವಕಾಲದಲ್ಲಿಯೂ ಅನುಕರಣೀಯವಾಗಿದೆ. ಇವರ ಆದರ್ಶ ತತ್ವಗಳನ್ನು ಮೈಗೂಡಿಸಿಕೊಳ್ಳುವ ಮೂಲಕ ಎಲ್ಲ ಸಮುದಾಯದವರು ಸಮಾಜದ ನಿರ್ಮಾಣಕ್ಕೆ ಮುಂದಾಗಬೇಕು. ಸರ್ವ ಸಮುದಾಯದವರ ಜೊತೆಗೂಡಿ ಗಂಗಾಮತ ಸಮುದಾಯದ ಬಾಂಧವರು ಪ್ರತಿ ವರ್ಷವೂ ಆಚರಿಸುವ ಅಂಬಿಗರ ಚೌಡಯ್ಯ ಜಯಂತಿಯು ಅನುಕರಣೀಯ ಎಂದರು. ನಂತರ ಮಾತನಾಡಿದ ವಿಧಾನ ಪರಿಷತ್ ಮಾಜಿ ಸದಸ್ಯ ಕಾಂಗ್ರೆಸ್ ಮುಖಂಡ HR Srinath ಅವರು, ಹಿಂದುಳಿದ ಸಮುದಾಯದಲ್ಲಿ ಜನಿಸಿ ಬಂಡಾಯ ಸಾಹಿತಿಯಾಗಿ ಬಸವಣ್ಣನವರ ಸಹವರ್ತಿಯಾಗಿದ್ದ ಅಂಬಿಗರ ಚೌಡಯ್ಯನವರು ನಮ್ಮೆಲ್ಲರಿಗೂ ಸ್ಫೂರ್ತಿ. ಗಂಗಾಮತ ಸಮುದಾಯವು ಅತ್ಯಂತ ಹಿಂದುಳಿದ ಸಮುದಾಯವಾಗಿದ್ದು ಆರ್ಥಿಕವಾಗಿಯೂ ಕೂಡ ಹಿಂದುಳಿದಿದ್ದಾರೆ. ನದಿ ದಂಡೆಗಳಲ್ಲಿ ವಾಸವಿದ್ದು ಮೀನುಗಾರಿಕೆ ಮಾಡುತ್ತಿರುವ ಸಾವಿರಾರು ಕುಟುಂಬಗಳಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮನೆ ನಿರ್ಮಿಸಿ ಕೊಡಬೇಕು. ಬೇರೆ ಸಮುದಾಯಗಳಿಗೆ ನೀಡಿದಂತೆ ಈ ಸಮುದಾಯದ ಏಳಿಗೆಗಾಗಿ ಸರ್ಕಾರವು ಅಗತ್ಯ ಅನುದಾನಗಳನ್ನು ನೀಡಿ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಒತ್ತಾಯಿಸಿದರು. ಗಂಗಾಮತ ಸಮುದಾಯದ ತಾಲೂಕು ಅಧ್ಯಕ್ಷ ಹನುಮೇಶ್ ಭಟಾರಿಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸರ್ವ ಸಮುದಾಯದವರ ಜೊತೆಗೂಡಿ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ. ಜಗತ್ತಿನಲ್ಲಿ ನೀರಿಲ್ಲದ ಸ್ಥಳವಿಲ್ಲ. ಅದೇ ರೀತಿ ನಿಜ ಶರಣರ ವಚನಗಳಲ್ಲಿ ಜಗತ್ತಿಗೆ ಸಾರದ ಸಂದೇಶಗಳಿಲ್ಲ. ಬಂಡಾಯ ಶರಣ ಅಂಬಿಗರ ಚೌಡಯ್ಯನವರ ವಚನಗಳು ಸ್ವಲ್ಪ ಕಟುವಾಗಿದ್ದರೂ ಕೂಡ ಸಮಾಜ ಸುಧಾರಣೆ ಹಾಗೂ ಸಮಾಜದ ನಿರ್ಮಾಣಕ್ಕೆ ತನ್ನದೇ ಆದ ಕೊಡುಗೆಯನ್ನ ನೀಡಿದೆ. ಇತ್ತೀಚೆಗೆ ನಡೆದ ಅಧಿವೇಶನದಲ್ಲಿ ಎಂಎಲ್ಸಿ ತಿಪ್ಪಣ್ಣ ಕಮಕನೂರು ಅವರು ವಿಧಾನಸೌಧದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿ ಪ್ರತಿಷ್ಠಾಪನೆಗೆ ಒತ್ತಾಯಿಸಿದ್ದಾರೆ. ಈ ಕಾರ್ಯವನ್ನು ಶೀಘ್ರದಲ್ಲಿಯೇ ಮಾಡಬೇಕು. ತಪ್ಪಿದ್ದಲ್ಲಿ ಸಮುದಾಯದ ವತಿಯಿಂದ ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದೆಂದು ತಿಳಿಸಿದರು. ಇದೇ ವೇಳೆ ಎಚ್ ನರಸಿಂಹಯ್ಯ ಪ್ರಶಸ್ತಿ ಪುರಸ್ಕೃತ ಲಿಟ್ಲ್ ಹಾರ್ಟ್ ಸ್ಕೂಲ್ನ ಕಾರ್ಯದರ್ಶಿ ಜಗನ್ನಾಥ್ ಆಲಂಪಲ್ಲಿ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾಜಿ ಸಂಸದ ಶಿವರಾಮೇಗೌಡ, ಗಂಗಾಮತ ಸಮುದಾಯದ ಮುಖಂಡ ರಾಜಶೇಖರ್ ಮುಷ್ಟೂರು, ಬಿಜೆಪಿ ಮುಖಂಡ ವಿರೂಪಾಕ್ಷಪ್ಪ ಸಿಂಗನಾಳ್ ಅವರು ಮಾತನಾಡಿದರು. ವೇಳೆ ತಹಶೀಲ್ದಾರ್ you Nagaraj, ಕಾಡಾ ಮಾಜಿ ಅಧ್ಯಕ್ಷ ಗಿರಿಗೌಡ, ನಗರಸಭೆ ಸದಸ್ಯ ಪರಶುರಾಮ್ ಮಡ್ಡೇರ್, ಅಂಬಿಗರ ಅಂಜನಪ್ಪ, ಬಿಜೆಪಿ ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್ ಅರಿಕೇರಿ, ವೈಬಿ ಮನಗುಳಿ, ವಿರೂಪಾಕ್ಷಪ್ಪ ವಕೀಲರು, ಮರಳಿ ನಿರುಪಾದಿ, ಹೊಸಳ್ಳಿ ಸಿದ್ದಪ್ಪ, ಮರಿಯಪ್ಪ ಮಲ್ಲಾಪುರ, ಯರಿಸ್ವಾಮಿ, ಗಂಗಾಮತ ಸಮುದಾಯದ ತಾಲೂಕು ಉಪಾಧ್ಯಕ್ಷ ದೊಡ್ಡ ಭರಮಪ್ಪ, ಅಂಬಿಗರ ಚೌಡಯ್ಯ ತಾಲೂಕು ಯುವಕ ಸಂಘದ ಅಧ್ಯಕ್ಷ ಬೈರೇಶ್, ರಾಘವೇಂದ್ರ, ಚಂದ್ರಶೇಖರ್ ಮುಕ್ಕುಂದಿ, ದೇವರಾಜ್, ಗೋಪಿ ಪೂಜಾರಿ, ಹನುಮೇಶ್ ಸೇರಿದಂತೆ ಗಂಗಾಮತ ಸಮುದಾಯದ ಸ್ಥಳೀಯ ಹಿರಿಯರು, ಯುವಕರು, ವಿವಿಧ ಗ್ರಾಮಗಳ ಮುಖಂಡರು, ಯುವಕರು ಉಪಸ್ಥಿತರಿದ್ದರು.
ಅತಿ ಅದ್ದೂರಿಯಾಗಿ ಎಲ್ಲ ಸಮಾಜದವರು ಕೂಡಿ ಆಚರಣೆ ಮಾಡೋದ್ರ ಜೊತೆಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಶಿವರಾಮಗೌಡರು, ಜೊತೆಗೆ ಮಾಜಿ ವಿಧಾನ ಪರಿಷತ್ ಸದಸ್ಯ ಮಾನ್ಯ ಶ್ರೀನಾಥ್ ಅವರು, ಗಿರಿಗೌಡರು, ಜೊತೆಗೆ ಸಮಾಜದ ಎಲ್ಲ ಹಿರಿಯರು, ಅಧ್ಯಕ್ಷರು ಸಹಿತ ಭಾಗವಹಿಸಿದ್ದಾರೆ. ನಿಜವಾಗಿಯೂ ಅಂದರೆ ಅಂಬಿಗರ ಚೌಡರ ಆದರ್ಶಗಳನ್ನು, ಅವರ ಶರಣದ ಒಂದು ತತ್ವವನ್ನು ಎಲ್ಲರೂ ನಾವು ಪಾಲನೆ ಮಾಡಬೇಕಾಗಿದೆ. 12ನೇ ಶತಮಾನದಲ್ಲಿ ಅವರು ಮಾಡಿದಂಥ ಕಾರ್ಯ, ಜೊತೆಗೆ ಅಪ್ಪ ಬಸವಣ್ಣನ ಜೊತೆಗೆ ದೊಡ್ಡ ಶರಣರಾಗಿ ಕಾರ್ಯ ಮಾಡಿದಂಥವರು ಪೂಜ್ಯ ಶ್ರೀ ಅಂಬಿಗರ ಚೌಡಯ್ಯನವರು ಅನ್ನುವಂಥ ಮಾತನ್ನು ಸಹಿತ ನೆನಪಿಸಿಕೊಳ್ಳೋದ್ರ ಜೊತೆಗೆ ಇವತ್ತು ಸಮಾಜ ಅಷ್ಟೇ ಅಲ್ಲ, ಎಲ್ಲ ಸಮಾಜದವರು ಕೂತ್ಕೊಂಡು ಅವರ ಜಯಂತಿಯನ್ನು ಆಚರಣೆ ಮಾಡುವಂಥದ್ದು, ಅವರ ಆದರ್ಶ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ಕಾರ್ಯ ಮಾಡಿದಾಗ ಆ ಜಯಂತಿಗೆ ಒಂದು ವಿಶೇಷ ಅರ್ಥ ಬರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಶರಣ ತತ್ವವನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳುವುದರ ಮುಖಾಂತರ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನು ನಂಬಿಕೊಂಡು ಬಂದಂಥವರು ಪೂಜ್ಯ ಅಂಬಿಗರ ಚೌಡಯ್ಯನವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎಲ್ಲ ಸಮಾಜದ ಹಿರಿಯರಿಗೆ, ಯುವಕರಿಗೆ, ಸ್ನೇಹಿತರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ನಗರದಲ್ಲಿ ಅಂಬಿಗರ ಚೌಡಯ್ಯನ 906ನೇ ಜಯಂತ್ಯುತ್ಸವ ಅಂಗವಾಗಿ ವಿಜೃಂಭಣೆಯಿಂದ ಎಲ್ಲ ಸಮಾಜದ ಬಾಂಧವರು ಇವತ್ತೇನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಹಿರಿಯರು, ಮಾಜಿ ಶಾಸಕರು, ಮಾಜಿ ಸಂಸದರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಕಾಡಾಧ್ಯಕ್ಷರು ಮತ್ತು ಹಿರಿಯರಾದಂಥ ರಾಜಶೇಖರ್ ಮುಷ್ಟೂರು ಅವರು, ನಗರಸಭೆಯ ಮಾಜಿ ಸದಸ್ಯರಾದಂಥ ಪರಶುರಾಮ್ ಮಡ್ಡೇರವರು, ಹನುಮೇಶ್ ಅವರು, ಅನೇಕ ಯುವ ಮಿತ್ರರು ಸೇರಿ ಇವತ್ತಿನ ಈ ಕಾರ್ಯಕ್ರಮ ವಿಜೃಂಭಣೆಯಿಂದಾಗಿ ಪೂಜೆ ಸಲ್ಲಿಸುವ ಮುಖಾಂತರ ಇವತ್ತು ಅವರು ಹಾಕಿಕೊಟ್ಟಂಥ ಹಾದಿಯಲ್ಲಿ ಪ್ರತಿಯೊಬ್ಬರು ನಾವು ಬಾಳಿ ಬದುಕಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಈ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂಥ ಈ ಸಮಾಜವನ್ನು ಎತ್ತುವಂಥ ಕೆಲಸ ನಾವು ನೀವೆಲ್ಲರೂ ಮಾಡುವಂಥ ಮುಖಾಂತರ ಈ ಸಮಾಜದ ಮೇಲ್ಮಟ್ಟಕ್ಕೆ ತರುವಂಥ ಒಂದು ಶೈಕ್ಷಣಿಕವಾಗಿ ಮುಂದುವರಿಲಿಕ್ಕೆ ಮತ್ತು ಆರ್ಥಿಕವಾಗಿ ಬಲಾಢ್ಯ ಮಾಡಲಿಕ್ಕೆ ಇವತ್ತು ಪ್ರತಿಯೊಬ್ಬರು ಇವತ್ತು ಈ ಸಮಾಜವನ್ನು ತೆಗೆದುಕೊಂಡು ಹೋಗುವಂಥ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅಂತ ಹೇಳಿ ಇವತ್ತು ಈ ಒಂದು ಅಂಬಿಗರ ಚೌಡಯ್ಯನ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳು.
ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವವಾಗಿ ಗಂಗಾವತಿ ಸಮಸ್ತ ನಾಗರಿಕರಿಗೆ ಶುಭಾಶಯಗಳನ್ನು ಸಲ್ಲಿಸ್ತಾ, ಇವತ್ತು ಅತಿ ಹಿಂದುಳಿದ ವರ್ಗದ ಶರಣರು, ಬಸವಣ್ಣನ ಅನುಯಾಯಿಗಳು ಇವತ್ತು ನಮ್ಮ ಎಲ್ಲರ ಒಂದು ಆಶಾಕಿರಣಾಗಿ, ಒಂದು ಸ್ಫೂರ್ತಿಯಾಗಿ ಒಬ್ಬ ಬಡ ಸಮಾಜದಿಂದ ಹುಟ್ಟು ಬಂದು ಇವತ್ತು ಇಡೀ ಜಗತ್ತಿಗೆ ಒಂದು ಬೆಳಕನ್ನು ಕೊಡ್ತಕ್ಕಂಥ ಕೆಲಸ ಅಂಬಿಗರ ಚೌಡಯ್ಯವರು ಮಾಡ್ತಿರ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇವತ್ತು ಎಲ್ಲ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ವಿಶೇಷವಾಗಿ ಮನೆಗಳು ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಮೀನುಗಾರರಿಗೆ, ವಿಶೇಷವಾಗಿ ಗಂಗಾ ಮತಸ್ಥರಿಗೆ ಸಾಕಷ್ಟು ಮನೆಗಳಿದ್ದಾವೆ. ಅದರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಇವತ್ತು ನಮ್ಮ ಭಾಗದಲ್ಲಿ ಒಳಿದಂಡಿರ್ತಕ್ಕಂಥ ಗಂಗಾ ಮತಸ್ಥ ಕುಟುಂಬಗಳಿಗೆ ಹೆಚ್ಚಿನ ರೀತಿಯಲ್ಲಿ ಮನೆಯಲ್ಲಿ ಒಂದು 4-5 ಸಾವಿರ ಮನೆಗಳು ಕೊಟ್ಟರೆ ನಮಗೆ ಅನುಕೂಲ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮತ್ತು ಒತ್ತಾಯವನ್ನು ಮಾಡ್ತೀನಿ. ಮತ್ತು ಮುಂದೆ ಸಾಕಷ್ಟು ಸಮಸ್ಯೆಗಳು ಈ ಸಮಾಜಕ್ಕಿದೆ. ಇವತ್ತು ನನಗೆ ಭಾಳ ಬಾಗಿ ಸ್ನೇಹಿತರಾದಂಥ ತಿಪ್ಪಣ್ಣಪ್ಪ ಕಮಕನೂರಾಗಲಿ, ಗುಣಗಾರರಾಗಲಿ, ಅನೇಕ ಆ ಭಾಗದ ನಾಯಕರು ಈ ಸಮಾಜದ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ ಅದು. ಮತ್ತು ನನ್ನ ವೈಯಕ್ತಿಕವಾಗಿ ಈ ಸಮಾಜದ ಜೊತೆ ಹಗಲು ಇರುಳು ಅವ್ರ ಜೊತೆ ಇದ್ದು ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಮ್ಮೆ ಗಂಗಾವತಿ ನಗರದ ಸಮಸ್ತ ನಾಗರಿಕರಿಗೆ ಅಂಬಿಗರ ಚೌಡಯ್ಯ ಶುಭಾಶಯಗಳನ್ನು ಹೇಳ್ತಾ ನಾಲ್ಕು ಮಾತನ್ನು.
ಎಲ್ಲ ನನ್ನ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಸಮಾಜದ ಎಲ್ಲ ಹಿರಿಯರೇ, ನಾವು ಹೆಸರಿನಿಂದನೇ ನಾವು ಕರಿಬೇಕಾಗಿರ್ತಕ್ಕಂಥದ್ದು ನಿಜ ಶರಣ ಅಂಬಿಗರ ಚೌಡಯ್ಯ ಅಂತ. ಅಂದರೆ ನಿಜವಾಗಿಯೂ ತನ್ನನ್ನು ಮನಸ್ಸಿನಲ್ಲಿರ್ತಕ್ಕಂಥ ವಿಚಾರಧಾರೆಗಳನ್ನು ನೇರ ನಿಷ್ಠೂರವಾಗಿ ಇವತ್ತ ಸಮಾಜದಲ್ಲಿರ್ತಕ್ಕಂಥ ಮೂಢನಂಬಿಕೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಕಂದಾಚಾರಗಳನ್ನು ಹೋಗಲಾಡಿಸ್ಬೇಕು, ಸಮಾಜವನ್ನು ಸರಿದಾರಿಗೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಶರಣರಲ್ಲಿ ನಿಜವಾದ ಶರಣ ಯಾರಾದರೂ ಇದ್ದರೆ ಅದು ಅಂಬಿಗರ ಚೌಡಯ್ಯನವರು ಅಂತಕ್ಕಂಥ ಮಾತನ್ನು ಹೇಳಬೇಕಾಗತ್ತೆ. ಅಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಚೌಡಯ್ಯನವರ ವಚನಗಳು ಇವತ್ತಿಗೆ ಸಮಾಜದಲ್ಲಿ ದಾರಿಯನ್ನು ತೋರೋ ಜೊತೆಗೆ ದಾರಿಯನ್ನು ತಿದ್ದುವ ಕೆಲಸಗಳನ್ನು ಇವತ್ತು ಆ ವಚನ ಸಾಹಿತ್ಯ ಮಾಡ್ತಾ ಇದೆ. ಅಂಥ ಪುರುಷರ ಇವತ್ತು ಸಮಾಜದಲ್ಲಿ 36 ಪಂಗಡಗಳಿದ್ದರೂ ಸಹಿತನು ಆ ಒಂದು ಸಮಾಜ ಇವತ್ತ ತನ್ನ ಬೇಡಿಕೆಗಾಗಿ ಇವತ್ತು ರಾಜ್ಯ ಮತ್ತು ಕೇಂದ್ರದಲ್ಲಿ ಈಗಾಗಲೇ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಈಗಾಗಲೇ ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ.
ಆದಷ್ಟು ಬೇಗ ಈ ಒಂದು ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ತರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒತ್ತಾಯ ಮಾಡೋ ಜೊತೆಗೆ ಸಮಾಜ ಇವತ್ತ ಎಲ್ಲ ನಿಟ್ಟಿನಲ್ಲಿ ಕಷ್ಟ ಜೀವಿಗಳಾಗಿರ್ತಕ್ಕಂಥ ಈ ಸಮಾಜದ ಗಂಗಮತಸ್ಥರು ಅಂತ ಹೇಳ್ತೀವಿ. ಅವರಿಗೆ ಅವರ ಆರಾಧ್ಯ ದೈವ ಯಾರಾಗಿದ್ರು ಇದ್ರೆ ಆ ಗಂಗಾ ಮಾತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೆನೆದು ಆ ದೇವಿಯ ಆಶೀರ್ವಾದ ಇಡೀ ಸಮಾಜಕ್ಕೆ ಇರಲಿ. ಅದೇ ರೀತಿ ಅಂಬಿಗರ ಶರಣಯ್ಯನವರ ಒಂದು ತತ್ವಾದೇಶ ಕೂಡ ಎಲ್ಲ ಸಮಾಜದವರು ಕೂಡ ಒಗ್ಗೂಡಿ ಇವತ್ತು ಪಾಲನೆ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಶುಭ ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚೌಡಯ್ಯನವರ ಶುಭಾಶಯಗಳು. ಅಂಬಿಗ ಅಂಬಿಗ ಎಂದು ಕುಂದು ನುಡಿಯದಿರು, ಒಂದೇ ಹುಟ್ಟಿನಲ್ಲಿ ಕಡಲ ಹಾಯಿಸುವ ನಮ್ಮ ಅಂಬಿಗರ ಚೌಡಯ್ಯ. 12ನೇ ಶತಮಾನದ ಶರಣರಲ್ಲಿ ಒಬ್ಬರಾದ ನಿಜಶರಣ ಅಂಬಿಗರ ಚೌಡಯ್ಯನವರು ಅವರು ಸುಮಾರು ಸಾವಿರಾರು ವಚನಗಳನ್ನು ರಚಿಸಿ ಸಮಾಜವನ್ನು ಮುನ್ನೆಲೆಗೆ ತರುವಂಥ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಏನು ಅವರು ಏನು ಬಿಟ್ಟು ಹೋದ ಏನು ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಜನರಿಗೆ, ಸಮಸ್ತ ನಾಗರಿಕರಿಗೆ ಒಳ್ಳೆಯದನ್ನು ಬಯಸುತ್ತಾ ಗಂಗಾವತಿ ನಾಗರಿಕರಿಗೆ ಅಂಬಿಗರ ಚೌಡಯ್ಯನವರ ಶುಭಾಶಯಗಳು.
906ನೇ ಜಯಂತ್ಯೋತ್ಸವ ಇವತ್ತು ಗಂಗಾವತಿ ನಗರದಲ್ಲಿ ಅಂಬಿಗರ ಚೌಡಯ್ಯನ ಸರ್ಕಾರದಲ್ಲಿ ಇವತ್ತು ಎಲ್ಲ ಹಿರಿಯರು, ರಾಜಕಾರಣಿಗಳು ಮತ್ತು ಸಮಾಜದ ಯುವಕರು ಎಲ್ಲರೂ ಸೇರಿ, ಗ್ರಾಮದ ಯುವಕರು, ಹಿರಿಯರು, ಅಧ್ಯಕ್ಷರು ಎಲ್ಲ ಸೇರಿ ಇವತ್ತು ಆಚರಣೆ ಮಾಡಿದ್ದೀವಿ. ಅದ್ರ ಜೊತೆಗೆ ನಾವು ಗಂಗಾ ಮಾತಸ್ಥರು. ಆ ಗಂಗೆ ಮಾತೆ ಪ್ರಪಂಚದಾಗ ಗಂಗಾ ಮಾತೆ ಇಲ್ಲಾರ್ದೆ ಪ್ರಪಂಚನೇ ಇಲ್ಲ. ಅಂಥ ಸಮಾಜದಲ್ಲಿ ನಮ್ಮ ಹುಟ್ಟಿದ್ದು ನಮ್ಮ ಹೆಮ್ಮೆ. ಅದರಾಗ ಶರಣರಲ್ಲಿ 12ನೇ ಶತಮಾನದ ಶರಣರಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಅವರ ವಚನಗಳು ನೇರ ದಿಟ್ಟ ನಿರಂತರ. ಅದಕ್ಕೆ ಅವರಿಗೆ ಆ ಶರಣರಲ್ಲಿ 12ನೇ ಶತಮಾನ ಶರಣರಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯನ ಅಂತ ಇದ್ದಾರೆ. ಈ ಮೊನ್ನೆ ಸದನದಲ್ಲಿ ನಮ್ಮ ತಿಪ್ಪಣ್ಣ MLC ಆದ ತಿಪ್ಪಣ್ಣ ಕಮಕನೂರು ಅವರು ನಮಗೆ ಬೆಂಗಳೂರಲ್ಲಿ ವಿಧಾನಸೌಧದಲ್ಲಿ ಒಂದು ಜಾಗ ಕೊಡಿ, ಆ ಅಂಬಿಗರ ಚೌಡಯ್ಯನ ಮೂರ್ತಿಗೆ ಒಂದು ಇವರು ನಮ್ಮ ಶಿವರಾಜ್ ತಂಗಡಿ ಅವರಿಗೆ, ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾದ ಅವರಿಗೂ ಗಮನಕ್ಕೆ ನಾವು ತಂದಿದ್ರು. ಅವರು ಕೊಡುವುದಾಗಿ ಭರವಸೆ ಕೊಟ್ಟಿದ್ದಾರೆ. ನಮ್ಮ ವಿಧಾನಸೌಧದಲ್ಲಿ ಈ ತರತೆ ನಾವು ನಮಗೆ ಆ ಜಾಗ ಕೊಡಲೇಬೇಕು, ಕೊಡಲಿಲ್ಲಪ್ಪ ಅಂದ್ರೆ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತಿದ್ದೀವಿ ಅಂತೇಳಿ ನಮ್ಮ ಸಮಾಜ ಬಾಂಧವರ ಜೊತೆಗೆ ಗೂಡಿ ನಾನು ಹೇಳ್ತಾ ಇದ್ದೇನೆ.
ಈ ದಿನ ಗಂಗಾ ಮತಸ್ಥರಿಂದ ನಿಜಶರಣ ಅಂಬಿಗರ ಚೌಡಯ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗೂ ಈಗ ಅಧ್ಯಕ್ಷರು ಹೇಳಿದ ಹಾಗೆ ನಿಜಶರಣ ಅಂತಕ್ಕಂಥ ಪ್ರತಿರೂಪ ಯಾಕೆ ಬಿಟ್ಕೊಂಡಿದೆ ಅಂತಂದ್ರೆ, ಅವರು ಸತ್ಯವನ್ನ ಬಾಹ್ಯವಾಗಿ ತೋರಿಸೋದಕ್ಕಿಂತ ಆಂತರಿಕವಾಗಿರ್ಬೇಕು ಅಂತಕ್ಕಂಥ ಘೋಷಣೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಕಾಯಕವೇ ಕೈಲಾಸ ಅಂತೇಳಿ ಬಸವಣ್ಣವ್ರು ಹೇಳಿದ್ರೆ, ಕಾಯಕವನ್ನ ಅದನ್ನೇ ನಾವು ದೇವರಂತ ಪೂಜಿಸಬೇಕು ಅಂತೇಳಿ ಎಲ್ಲೋ ಒಂದು ಕಡೆ ಅಂಬಿಗ ಚೌಡಯ್ಯನವರು ಹೇಳಿ ಈ ಒಂದು ಸಮಾಜವನ್ನು ಎತ್ತುಕೋದು ಬೆಳೆಸೋದ್ರ ಜೊತೆಗೆ ಈ ಸಮಾಜದ ಜನರಿಗೆಲ್ಲರಿಗೂ ಕೂಡ ಪ್ರೇರಣೆಯಾಗಿ ಇವತ್ತು ಎಷ್ಟೋ ಪ್ರದೇಶಗಳಲ್ಲಿ ಜನಪದ ದೇವರಾಗಿ ಅವರ ಜಾತ್ರೆಗಳು ನಡೀತವೆ, ಅವರ ಗುಡಿಗಳನ್ನು ಕಟ್ಟಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ HN ಪ್ರಶಸ್ತಿಗೆ ಭಾಜನಾಗಿರ್ತಕ್ಕಂಥ ನನ್ನನ್ನು ಕರೆದು ಈ ಕುಲ ಬಾಂಧವರನ್ನು ನನ್ನ ಸನ್ಮಾನಿಸಿದ್ದಕ್ಕಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.